ಎಸ್, ಕರ್ನಾಟಕ ಅಗ್ರವಾರ್ತೆಯಲ್ಲಿ ಮತ್ತೊಂದು ಪ್ರಮುಖವಾದಂತಹ ಸುದ್ದಿ, ಇದು ಪೊಲಿಟಿಕಲ್ ಬೆಳವಣಿಗೆಯ ಸುದ್ದಿ. ಜಗದೀಶ್ ಶೆಟ್ಟರ್ ಬಿಜೆಪಿಗೆ ಘರ್ವಾಪಸಿ ಆಯಿತು. ನೆಕ್ಸ್ಟ್ ಹಾಗಿದ್ರೆ ಸವದಿ ಬರ್ತಾರಾ ಅನ್ನುವಂತ ಚರ್ಚೆ ಬಹಳ ಜೋರಾಗಿ ನಡೀತಾ ಇತ್ತು. ಆದ್ರೆ ಆಗಿರುವ ಬೆಳವಣಿಗೆ ಬೇರೆನೆ. ಜಗದೀಶ್ ಶೆಟ್ಟರ್ ಬಿಜೆಪಿಗೆ ಘರ್ವಾಪಸಿ ಆಗ್ತಾ ಇದ್ದಂತೆ ಸವದಿಗೆ ಅಲ್ಲಿ ಬಂಪರ್ ಗಿಫ್ಟ್ ಸಿಗ್ತಾ ಇದೆ. ಲಕ್ಷ್ಮಣ ಸವದಿಯವರನ್ನ congress ನಲ್ಲೇ ಉಳಿಸ್ಕೊಳ್ಳೋದಕ್ಕೆ ರಣತಂತ್ರವನ್ನ ಹೆಣೆಯಲಾಗಿದೆ. ಸವದಿ ಕ್ಷೇತ್ರಕ್ಕೆ ಕೋಟಿ ಕೋಟಿ ಅನುದಾನ ಬಿಡುಗಡೆ ಭಾಗ್ಯ ಲಭ್ಯ ಆಗಿದೆ. ಶತಾಯಗತಾಯ laxman savadi ಅವರನ್ನ congress ನಲ್ಲೇ ಉಳಿಸ್ಕೊಳ್ಬೇಕು. ಶೆಟ್ಟರ್ ಬಿಜೆಪಿಗೆ ಘರ್ವಾಪಸಿಯಾದಂತೆ ಸವದಿ ಕೂಡ ಅತ್ತ ವಾಲ್ಬಾರ್ದು ಅನ್ನುವಂತಹ ದೃಷ್ಟಿಯಿಂದ ಅನುದಾನ ನೀಡುವಂತಹ ಒಂದು ಭಾಗ್ಯವನ್ನ ಒದಗಿಸಿ ಅವರನ್ನ ಉಳಿಸ್ಕೊಳ್ಳುವ ಅಸ್ತ್ರವನ್ನ ಪ್ರಯೋಗಿಸ್ತಾ ಇದ್ದಾರೆ. ಸವದಿ ಉಳಿಸ್ಕೊಳ್ಳೋದಕ್ಕೆ ಅನುದಾನದ ಅಸ್ತ್ರವನ್ನ congress ಪ್ರಯೋಗಿಸಿದೆ. ಅನುದಾನ ನೀಡೋ ಮೂಲಕ ಸವದಿಯನ್ನ ಹಿಡಿದಿಟ್ಟುಕೊಳ್ಳುವಂತಹ ಯತ್ನ ಆಗ್ತಾ ಇದೆ.
ಎಸ್ ಸವದಿ ಕ್ಷೇತ್ರ ಅಥಣಿಗೆ ಬಂಪರ್ ಯೋಜನೆಯನ್ನ ಸಿಎಂ ಡಿಸಿಎಂ ಘೋಷಣೆ ಮಾಡಿದ್ದಾರೆ. ಅನುದಾನದ ಮೂಲಕವಾಗಿ ಆಪರೇಷನ್ ಬಿಜೆಪಿಗೆ congress ಸಡ್ಡು ಹೊಡೆದಿದೆ. ಈ ಮೂಲಕವಾಗಿ ಅನುದಾನ ಪಾಲಿಟಿಕ್ಸ್ ದಾಳವನ್ನ congress ಉರುಳಿಸಿರುವಂತದ್ದು ಜಗದೀಶ್ ಶೆಟ್ಟರ್ ಅವರ ರೀತಿಯಲ್ಲಿನೇ. ಎಲ್ಲಿ laxman savadi ಅವರು ಮತ್ತೆ ಬಿಜೆಪಿಗೆ ವಾಪಸ್ ಹೋಗ್ಬಿಡ್ತಾರೆ ಅಂತ ತಲೆಯನ್ನ ಓಡಿಸಿದಂತ congress ವಿಶೇಷವಾಗಿ ಅನುದಾನವನ್ನ ಘೋಷಣೆ ಮಾಡಿ ಸವದಿ ಕ್ಷೇತ್ರಕ್ಕೆ ಬಂಪರ್ ಕೊಡುಗೆಯನ್ನ ನೀಡಿ laxman savadi ಅವರನ್ನ congress ನಲ್ಲಿಯೇ ಹಿಡಿದಿಟ್ಟುಕೊಳ್ಳುವಂತಹ ಪ್ಲಾನ್ ಮಾಡಿದೆ. ಫೆಬ್ರವರಿ ಹದಿನೆಂಟಕ್ಕೆ ಅಥಣಿಗೆ ಭೇಟಿಯನ್ನ ನೀಡ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ, ಜೊತೆಗೆ ಡಿಸಿಎಂ ಕೂಡ. ಸಾವಿರದ ನಾಲ್ಕುನೂರ ಎಂಬತ್ತಾರು ಕೋಟಿ ಮೌಲ್ಯದ ಏತ ನೀರಾವರಿ ಕಾಮಗಾರಿಗೆ ಚಾಲನೆಯನ್ನ ನೀಡಲಿದ್ದಾರೆ ಈ ಸಂದರ್ಭದಲ್ಲಿ. ಈ ಮೂಲಕವಾಗಿ ಸವದಿ ಕ್ಷೇತ್ರ ಅಥಣಿಗೆ ಬಂಪರ್ ಕೊಡುಗೆಯನ್ನ ನೀಡಿ ಬಂಪರ್ ಗಿಫ್ಟ್ ಅನ್ನ ಕೊಟ್ಟು laxman savadi ಅವರನ್ನ congress ನಲ್ಲೇ ಉಳಿಸಿಕೊಳ್ಳುವಂತಹ ತಂತ್ರಕ್ಕೆ ಸಿಎಂ ಡಿಸಿಎಂ ಮುಂದಾಗಿದ್ದಾರೆ. ಲೋಕಸಭಾ ಎಲೆಕ್ಷನ್ ಹತ್ತಿರ ಬರ್ತಾ ಇದ್ದಂತೆ ರಾಜಕೀಯ ರಣತಂತ್ರಗಳು ಕೂಡ ಬೇರೆ ಬೇರೆ ಆಯಾಮಗಳಲ್ಲಿ ಲಗ್ಗೆ ಇಡ್ತಾ ಇದ್ದಾರೆ.
ಬಂದಿದೆ. ಈಗಾಗಲೇ ನಾವು ಕೆರೆ ಅಭಿವೃದ್ಧಿಗೆ ಸುಮಾರು ಇಪ್ಪತ್ತೈದು ಕೋಟಿ, ಭಾಗೀರಥಿ ಹಳ್ಳಕ್ಕೆ ಒಂದು ಹತ್ತು ಕೋಟಿ, ಆಮೇಲೆ ಇನ್ನೊಂದು ನಮ್ಮ ಪುರಸಭೆ ಇಲಾಖೆಯಿಂದ ಸುಮಾರು ಹತ್ತು ಕೋಟಿ ರೂಪಾಯಿ, ಮತ್ತು ಅನೇಕ ರಸ್ತೆಗಳ ಕಾಮಗಾರಿ. ಈ ಸರ್ಕಾರ ಬಂದ ಮೇಲೆ ಪೂರ್ಣ ಪ್ರಮಾಣದ ಬಜೆಟ್ ಮಾಡಿಲ್ಲ. ಐದು ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ಬಂದಿರೋದ್ರಿಂದ ಸ್ವಲ್ಪ ಹಣಕಾಸದ ಅಭಿವೃದ್ಧಿಗೆ ಸ್ವಲ್ಪ ಕುಂಠಿತ ಆಗಿರ್ತಕ್ಕಂಥದ್ದು. ಆದ್ರೂ ಕೂಡ ಅದನ್ನು ಸರಿತೂಗಿಸಿ ಮುಖ್ಯಮಂತ್ರಿಗಳು ಸಾಕಷ್ಟು ಅನುದಾನವನ್ನು ಎಲ್ಲ ಶಾಸಕರಿಗೆ ಐದು ಕೋ ಇಪ್ಪತ್ತೈದು ಕೋಟಿ, ಮೂವತ್ತು ಕೋಟಿ, ನಲವತ್ತು ಕೋಟಿ ಹೊಸ ಹೊಸ ಯೋಜನೆಗಳಿಗೆ ಮಂಜೂರಾತಿ ಕೊಡ್ತಕ್ಕಂಥದ್ದು ಭಾಳಷ್ಟು ಕಾರ್ಯಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಬಂದಿದೆ ಈಗಾಗಲೇ ನಾವು.
ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ರಿಪೋರ್ಟರ್ ಅನಿಲ್, ಈಗ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಜಗದೀಶ್ ಶೆಟ್ಟರ್ ಬಿಜೆಪಿಗೆ ಘರ್ವಾಪಸಿ ಆಗ್ತಾ ಇದ್ದಂತೆ who next ಅಂತಂದ್ರೆ ಸವದಿ ಬರ್ತಾರೆ ಅನ್ನೋ ಚರ್ಚೆ ಬಹಳ ಜೋರಾಗಿತ್ತು. ಆದ್ರೆ ಸವದಿ ಅವರನ್ನ congress ನಲ್ಲೇ ಉಳಿಸ್ಕೊಳ್ಬೇಕು ಅನ್ನುವಂತಹ ಒಂದು ಶತ ಪ್ರಯತ್ನಕ್ಕೆ ಈಗ congress ಮುಂದಾದಂತೆ ಕಂಡು ಬರ್ತಾ ಇದೆ. ಈ ಅನುದಾನದ ಅಸ್ತ್ರ ಯಾವ ರೀತಿ ವರ್ಕೌಟ್ ಆಗ್ತಾ ಇದೆ ಅಂತ?
ಹೌದು ಪ್ರತಿಮಾ, ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಹೈಕಮಾಂಡ್ ತೆಗೆದುಕೊಂಡ ನಿರ್ಧಾರದಿಂದ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಹಾಗೂ ಮಾಜಿ D C M Laxman Savadi B J P ತೊರೆದು congress ಸೇರ್ಪಡೆಯಾಗಿದ್ದರು. ಜಗದೀಶ್ ಶೆಟ್ಟರ್ ಅವರು ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದರೆ congress ಅಭ್ಯರ್ಥಿಯಾಗಿ, ಇತ್ತ ಅಥಣಿ ಕ್ಷೇತ್ರದಿಂದ laxman savadi ಅವರಿಗೆ ಸ್ಪರ್ಧೆ ಮಾಡಿದ್ರು. laxman savadi ಅವರನ್ನ ಗೆಲುವು ಗೆಲುವು ಸಾಧಿಸಿದ್ರೆ ಇತ್ತ ಜಗದೀಶ್ ಶೆಟ್ಟರನ್ನ ಶೆಟ್ಟರ್ ಅವರು ಸೋಲು ಅನುಭವಿಸಿದ್ರು. ಈ ಕಾರಣಕ್ಕೆ ಜಗದೀಶ್ ಶೆಟ್ಟರ್ ಅವರನ್ನ Congress high command M L C ಕೂಡ ಮಾಡಿತ್ತು. ಆದರೆ ಒಂಬತ್ತು ತಿಂಗಳ ಬಳಿಕ ಜಗದೀಶ್ ಶೆಟ್ಟರ್ ಅವರು ಮರಳಿ ಬಿಜೆಪಿ ಸೇರ್ಪಡೆ ಆಗಿರುವಂಥದ್ದು. ಹೀಗಾಗಿ laxman savadi ಅವರು ಕೂಡ ಬಿಜೆಪಿ ಸೇರ್ಪಡೆ ಆಗ್ತಾರೆ ಅನ್ನುವಂಥ ಚರ್ಚೆಗಳು ಕೂಡ ರಾಜ್ಯ ರಾಜಕಾರಣದಲ್ಲಿ ನಡೆದಿರುವಂಥದ್ದು. ಶೆಟ್ಟರನ್ನ ಕಳೆದುಕೊಂಡಿರ್ತಕ್ಕಂಥ congress ಇದೀಗ ಸವದಿಯನ್ನು ಉಳಿಸಿಕೊಳ್ಳೋಕೆ ಇದೀಗ ಅನುದಾನವನ್ನ ಸಾಕಷ್ಟು ಪ್ರಮಾಣದಲ್ಲಿ ಅನುದಾನ ಬಿಡುಗಡೆ ಮಾಡೋಕೆ ಕೂಡ ನಿರ್ಧಾರ ಮಾಡಿರುವಂಥದ್ದು. ಈಗಾಗಲೇ ಅಥಣಿ ಕ್ಷೇತ್ರಕ್ಕೆ ನಲವತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆಯನ್ನ congress ಸರ್ಕಾರ ಮಾಡಿರುವಂಥದ್ದು. laxman savadi Athani ಕ್ಷೇತ್ರದ ಶಾಸಕರಾಗಿರುವ ಕಾರಣಕ್ಕೆ laxman savadi ಅವರು ಎಲ್ಲಿ ಬಿಜೆಪಿಗೆ ಹೋಗಿದ್ದಾರೋ ಅನ್ನುವಂತಹ ಆತಂಕದಲ್ಲಿ ಇದೀಗ congress ಸರ್ಕಾರ ಕೂಡ ಅನುದಾನ ಬಿಡುಗಡೆ ಮಾಡಿರುವಂಥದ್ದು. ರಸ್ತೆ ಅಭಿ ಕಾಮಗಾರಿಗಳಿಗೆ ಹತ್ತು ಕೋಟಿ, ಪೌರಾಡಳಿತ ಇಲಾಖೆಯಿಂದ ಹತ್ತು ಕೋಟಿ, ಸಣ್ಣ ನೀರಾವರಿ ಇಲಾಖೆಯಿಂದ ಹತ್ತು ಕೋಟಿ, ಹೀಗೆ ವಿವಿಧ ಇಲಾಖೆಗಳಿಂದ ಕೂಡ ನಲವತ್ತು ಕೋಟಿ ರೂಪಾಯಿ ರಿಲೀಸ್ ಆಗಿರುವಂಥದ್ದು. ಮತ್ತೊಂದೆಡೆ ಅಥಣಿ ಭಾಗದ ಮಹತ್ವಾಕಾಂಕ್ಷೆಯ ಅಮ್ ಏನು ಅಮ್ಮಾಜೇಶ್ವರಿ ಏತ ನೀರಾವರಿ ಇದೆ, ಅದರ ಕೂಡ ಚಾಲನೆ ನೀಡೋಕ್ಕೂ ಕೂಡ ಇದೀಗ ಸರ್ಕಾರ ಮುಂದ ಮುಂದ ಏನು ಮುಂದಾಗಿರುವಂಥದ್ದು. ಹದಿನಾಲ್ಕುನೂರು ಕೋಟಿ ವೆಚ್ಚದ ಈ ಕಾಮಗಾರಿಯಿಂದ ಸುಮಾರು ಹನ್ನೊಂದಕ್ಕೂ ಅಧಿಕ ಗ್ರಾಮಗಳಿಗೆ ನೀರಾವರಿ ಸೌಲಭ್ಯ ಬರುತ್ತೆ. ಹೀಗಾಗಿ ಈ ಒಂದು ಯೋಜನೆ ಏನು ಚಾಲನೆ ನೀಡೋಕೆ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಹಾಗೂ ಜಲಸಂಪನ್ಮೂಲ ಸಚಿವರಾಗಿರ್ತಕ್ಕಂತಹ ಡಿ ಕೆ ಶಿವಕುಮಾರ್ ಅವರು ಇದೇ ಹದಿನೆಂಟರಂದು ಏನು ಅಥಣಿಗೆ ಬರಲಿದ್ದಾರೆ ಅನ್ನುವಂತಹ ಮಾಹಿತಿಯನ್ನು ಕೂಡ ಸ್ವತಃ laxman savadi ಅವರು ಮಾಧ್ಯಮಗಳ ಮುಂದೆ ಹೇಳಿಕೊಂಡಿರುವಂಥದ್ದು. ಹೀಗಾಗಿ ಲೋಕಸಭೆ ಚುನಾವಣೆಯಲ್ಲಿ ಜಗದೀಶ್ ಶೆಟ್ಟರನ್ನ ಕಳೆದುಕೊಂಡು ಆತಂಕದಲ್ಲಿರ್ತಕ್ಕಂತಹ congress ಸವದಿ ಅವರನ್ನ ಉಳಿಸ್ಕೊಳ್ಳೋಕೆ ಇದೀಗ ಅನುದಾನವನ್ನ ಬಿಡುಗಡೆ ಮಾಡ್ತಿರುವಂಥದ್ದು, ಅವರ ಬೇಡಿಕೆಗಳನ್ನ ಈಡೇರಿಸುವ ಕೆಲಸವನ್ನ congress ಮಾಡ್ತಿರುವಂಥದ್ದು. ಪ್ರತಿಮಾ.
Yes, thank you thank you so much Anil ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.